ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. ನಾನು ಅಶ್ವಿನಿ. ಸೊ ಇವತ್ತಿನ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಇವತ್ತು ಗೌರಿ ಹಬ್ಬ. ನಾನು ಈ ವಿಡಿಯೋನ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಏನಕ್ಕಂದರೆ ನಮಗೆ ಈ ಹಬ್ಬ ತುಂಬ ಗ್ರ್ಯಾಂಡಾಗಿ ಮಾಡ್ತೀವಿ, ಅದಕ್ಕೋಸ್ಕರ. ಹಬ್ಬ ಮನೇಲಿ ಕೆಲಸ ಎಲ್ಲ ಇರುತ್ತಲ್ಲ, ಸೊ ವಿಡಿಯೋನ ಎಡಿಟ್ ಮಾಡಿ ವಾಯ್ಸ್ ಕೊಡೋದೆಲ್ಲ ಸ್ವಲ್ಪ ಲೇಟಾಗುತ್ತೆ. ಅದಕ್ಕೆ ವಿಡಿಯೋನ ನಾನು ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹೂವನ್ನ ಅಮ್ಮ ಊರಿಂದ ಕೊಟ್ಟು ಕಳಿಸಿದ್ರು ಚೆಂಡು ಹೂವನ್ನ. ಅದಕ್ಕೆ ನಾನು ಸ್ಫೂರ್ತಿ ಸೇರಿ ಚೆಂಡು ಹೂದು ಹಾರ ಮಾಡಿ ಬಾಗ್ಲಿಗೆ ಹಾಕೋಣ ಅಂತೇಳಿ ಹೂವಿನ ಹಾರ ಮಾಡ್ತಾಯಿದ್ದೀನಿ. ನಮ್ಮನೆ ಹಬ್ಬ ಅಂತೇಳಿ ನೆನ್ನೆನೆ ಸ್ಫೂರ್ತಿ ನಮ್ಮ ಮನೆಗೆ ಬಂದಿದ್ದರು, ಅಂದರೆ ಅಣ್ಣ ಕರ್ಕೊಂಡು ಬಂದ. ನಾನು ಯಾವಾಗಲೂ ಹೊಸ್ಲು ಪೂಜೆ ಮಾಡ್ತಾಯಿದ್ದೆ, ಅಂದರೆ ನಾರ್ಮಲಾಗಿ ದೇವ್ರ ಪೂಜೆ ಮಾಡುವಾಗ ಹೊಸ್ಲು ಪೂಜೆ ಮಾಡ್ತಾಯಿದ್ದಾರೆ. ಆದರೆ ಈ ಸಲ ಸ್ಪೆಷಲು ಏನಂತ ಅಂದರೆ, ಸ್ಫೂರ್ತಿಯವರು ಮನೇಲಿ ಯಾವಾಗಲೂ ಹೊಸ ಬಟ್ಟೆ ಹಾಕ್ಕೊಂಡು ಗೌರಮ್ಮ ಬರೋ ದಿನ ಹೊಸ್ಲು ಪೂಜೆ ಮಾಡ್ತಾರಂತೆ. ಹಣ್ಣು, ಮಡ್ಗಿ, ಕಾಯಿ, ಎಲೆ ಅಡಿಕೆ, ದೀಪ ಹಚ್ಚಿ ಈ ಥರ ಎಲ್ಲ ಮಾಡ್ತಾರಂತೆ. ನಾನು ಈ ಥರ ಎಲ್ಲ ಮಾಡ್ತಾ ಇರಲಿಲ್ಲ ಹೊಸ್ಲಿಗೆ. ನಾರ್ಮಲಾಗಿ ರಂಗೋಲಿ ಬಿಟ್ಟು ಅರಿಶಿನ ಕುಂಕುಮ ಹಚ್ಚಿ ಹೂವು ಮಡಿಸಿ ಪೂಜೆ ಮಾಡ್ತಾಯಿದ್ದೆ. ಹೆಣ್ಮಕ್ಳು ಈ ರೀತಿ ಮಾಡಬೇಕಂತೆ, ಈ ರೀತಿ ಮಾಡಿದ್ರೆ ಒಳ್ಳೆಯದಾಗುತ್ತೆ ಅಂತ ಸ್ಫೂರ್ತಿ ಹೇಳಿದ್ಲು. ಸೊ ಅದಕ್ಕೆ ನಾನು ಹೊಸ ಬಟ್ಟೆ ಏನು ತಗೊಂಡಿರಲಿಲ್ಲ, ನಾರ್ಮಲಾಗಿ ಡೈಲಿ ಯೂಸ್ ಬಟ್ಟೆನೇ ಹಾಕ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಏನಕ್ಕಂದರೆ ನಂಗೆ ಗೊತ್ತಿರಲಿಲ್ಲ ಈ ಥರ ಎಲ್ಲ ಪೂಜೆ ಮಾಡಬೇಕು ಅಂತ. ಸ್ಫೂರ್ತಿಯವ್ರ ಮನೇಲಿ ಯಾವಾಗಲೂ ವರ್ಷ ವರ್ಷವೂ ಇದೇ ರೀತಿ ಅಂತ ಮಾಡ್ತಾಯಿದ್ದಿದ್ದು. ಈ ವರ್ಷ ನಮ್ಮ ಮನೆಗೆ ಬಂದಿದ್ದಾರಲ್ಲ, ಸೊ ನಮ್ಮ ಮನೇಲಿ ಪೂಜೆ ಮಾಡ್ತಾಯಿದ್ದಾರೆ. ಗೌರಮ್ಮ ಬರೋ ದಿನ ಈ ರೀತಿ ಹೊಸ್ಲಿಗೆ ಪೂಜೆ ಮಾಡಿದ್ರೆ ನಮಗೆ ತುಂಬ ಒಳ್ಳೆಯದಾಗುತ್ತಂತೆ, ನಮ್ಮ ಮನೆಗೂ ತುಂಬ ಒಳ್ಳೆಯದಾಗುತ್ತೆ ಅಂತೆ. ಹಾಗಂತ ಸ್ಫೂರ್ತಿಯವ್ರು ಹೇಳಿದ್ರು, ನನಗೂ ಗೊತ್ತಿಲ್ಲ. ಒಳ್ಳೆಯದಾಗುತ್ತೆ ಅಂತ ಹೇಳಿದ್ರಲ್ಲ, ಸದ್ಯಕ್ಕೆ ಒಳ್ಳೆಯದಾದರೆ ಸಾಕು ಅಂತೇಳಿ ನಾನು ಅವ್ರು ಹೇಳ್ದಂಗೆ ಪೂಜೆ ಮಾಡಿದೆ. ನಾನು ಪೂಜೆ ಮಾಡಿದೆ, ಸ್ಫೂರ್ತಿಯವರು ಪೂಜೆ ಮಾಡಿದ್ರು. ಪೂಜೆ ಎಲ್ಲ ಆಯಿತು. ಅಷ್ಟರಲ್ಲಿ ಪಾತ್ರೆಯವರು ಬಂದರು. ಹಳೆ ಪಾತ್ರೆಗಳೆಲ್ಲ ಇದ್ವಲ್ಲ, ಸೊ ಪಾತ್ರೆ ತಗೊಳ್ಳೋಣ ಅಂತೇಳಿ ಪಾತ್ರೆನ ತಗೊಂಡೆ. ಹಬ್ಬದ ಕೆಲಸ ಮಾಡಿದ್ವಲ್ಲ, ಹಳೆ ಪಾತ್ರೆಗಳೆಲ್ಲ ಇದ್ದು ಸುಮ್ಮನೆ ಅವೆಲ್ಲ ಯೂಸ್ ಆಗಲ್ಲ, ಇಟ್ಕೊಂಡ್ರೂ ಪ್ರಯೋಜನ ಇಲ್ಲ ಅಂತೇಳಿ ಅವನ್ನೆಲ್ಲ ಸೈಡ್ಗೆ ಎತ್ತಿಟ್ಟಿದ್ದೆ. ಪಾತ್ರೆಯವ್ರು ಯಾರಾದರೂ ಬಂದರೆ ತಗೊಳ್ಳೋಣ ಅಂತೇಳಿ ಹೆಂಗೋ ಇವತ್ತೇ ಬಂದರು. ಅದನ್ನೆಲ್ಲ ಕೊಟ್ಬಿಟ್ಟು ಸ್ವಲ್ಪ ಮೇಲೂ ದುಡ್ಡು ಕೊಟ್ಬಿಟ್ಟು ಪಾತ್ರೆಗಳನ್ನ ತಗೊಂಡೆ. ಗಾಯ್ಸ್, ಇದೇನೇ ನಾನು ತಗೊಂಡಿದ್ದ ಪಾತ್ರೆ. ಇದು ಬಂದು ಡೈಲಿ ಯೂಸ್ಗೆ ಆಗುತ್ತೆ ಅಂತೇಳಿ ಸಾಂಬಾರು ಮಾಡೋಣ ಅಂತೇಳಿ ಇದನ್ನು ತಗೊಂಡೆ. ಇದು ನೂರ ಎಂಬತ್ತೇನೋ ಹೇಳಿದ್ರು, ನಾನು ಅಷ್ಟು ಕೊಡಲಿಲ್ಲ, ಕಮ್ಮಿ ಕೊಟ್ಟೆ. ಇನ್ನೊಂದು ಪುಟಾಣಿದು, ಅದನ್ನೇನಕ್ಕೆ ತಗೊಂಡೆ ಅಂದರೆ ಡೈಲಿ ಮುದ್ದೆ ಮಾಡೋದಕ್ಕೆ ಅಂತ. ನಾವಿರೋದಿಬ್ಬರೇ ಅಲ್ವಾ, ಸಾಕಾಗುತ್ತೆ ಅಂತೇಳಿ ಪುಟಾಣಿ ತಗೊಂಡೆ, ಚೆನ್ನಾಗಿತ್ತು ಅಂತೇಳಿ. ಇನ್ನೊಂದು ಇದೊಂದು ಬೋಸಿ ತಗೊಂಡೆ. ಏನಕ್ಕಂದರೆ ಇದು ಹಬ್ಬ ಹುಣ್ಣಿಮೆಲಿ ಚಾಪ್ಸು, ಮಟನು, ಚಿಕನ್ನು ಇಲ್ಲ ಗೀ ರೈಸು ಏನಾದರೂ ಮಾಡ್ಬೋದು ಅಂತೇಳಿ ಇದೊಂದು ತಗೊಂಡೆ.
ಪೂಜೆ ಎಲ್ಲ ಆಯಿತು. ಅಷ್ಟರಲ್ಲಿ ಅವರು ಅವ್ರ ಅಕ್ಕನ ಮನೆಗೆ ಹೋಯ್ತೀನಿ ಹಬ್ಬಕ್ಕೆ ಕೇಳೋಕ್ಕೆ ಅಂತ ಹೇಳಿದ್ರು. ನಾನು ಯಾವಾಗಲೂ ಅಷ್ಟೇ, ಅವರು ಹಬ್ಬಕ್ಕೆ ಕೇಳೋಕ್ಕೆ ಹೋಗ್ತೀನಿ ಅಂದಾಗಲೇ ಅವ್ರಿಗೆ ನಾನು ಬಾಗಿನ ಕೊಟ್ಬಿಡ್ತೀನಿ. ಮನೆಗೆ ಬಂದಾಗ ಮಾಮೂಲಿ ನಾರ್ಮಲಾಗಿ ಅರಿಶಿನ ಕುಂಕುಮ ಕೊಡ್ತೀನಿ ಅಷ್ಟೇ. ಸ್ಯಾರಿ ಅಂತೂ ಯಾವಾಗಲೂ ತರಲ್ಲ, ದುಡ್ಡು ಕೊಟ್ಬಿಡ್ತೀನಿ. ಏನಕ್ಕಂದರೆ ನಾವೇ ಸ್ಯಾರಿ ತಗೊಂಡ್ರೆ ಒಪ್ಪಲ್ಲ, ಇನ್ನು ಅವ್ರು ಒಪ್ತಾರ ಅಂತೇಳಿ ನಾನು ಯಾವಾಗಲೂ ಅಷ್ಟೇ ದುಡ್ಡನ್ನ ಕೊಟ್ಬಿಡ್ತೀನಿ. ಅವ್ರಿಗೆ ಅಪ್ಪ ಅಮ್ಮ ಇಲ್ವಲ್ಲ, ಏನಕ್ಕೆ ಇದ್ದಿದ್ರೆ ಅವ್ರು ಕೊಡ್ತಿದ್ರಲ್ಲ ಅಂತ ಹೇಳಿ ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟನ್ನ ನಾನು ಯಾವಾಗಲೂ ಕೊಟ್ಟು ಕಳಿಸ್ಬಿಡ್ತೀನಿ. ಅವರು ಹಬ್ಬಕ್ಕೆ ಕೇಳ್ತೀನಿ ಅಂತ ಹೇಳಿ ಬಾಗಿನ ತಗೊಂಡು ಅವ್ರ ಅಕ್ಕನ ಮನೆಗೆ ಹೊರಟರು. ನಾನು ಇಲ್ಲಿ ವಡೆ ಮಾಡೋಣ ಅಂತೇಳಿ ನಾನು ಸ್ಫೂರ್ತಿ ವಡೆ ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೋ. ನಾನು ವಡೆಗೆ ಒಣಮೆಣ್ಸಿನ್ಕಾಯಿ ಸ್ವಲ್ಪ, ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಹಸಿಮೆಣ್ಸಿನ್ಕಾಯಿ ಏನಕ್ಕೆ ಹಾಕ್ತೀನಿ ಅಂದರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತೇಳಿ. ಹಾಗೆ ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಪುಡಿ, ಜೀರಿಗೆ, ಉಪ್ಪು, ಮೆಣಸು ಒಂದು ನಾಲ್ಕು, ಸಾಂಬಾರು ಸೊಪ್ಪು, ಜೊತೆಗೆ ಒಂದು ನಾಲ್ಕರಿಂದ ಐದು ಕರಿಬೇವು ಎಲೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲನೂ ಹಾಕ್ಕೊಂಡು ಮಿಕ್ಸಿಲಿ ಪೇಸ್ಟ್ ಮಾಡಿಕೊಂಡೆ.
ಗಾಯ್ಸ್, ಹಿಟ್ಟನ್ನ ಯಾರು ರುಬ್ತಾರೆ ಗೊತ್ತಾ?
ಸುಮ್ಮನೆ ಇರಲಿ.
ಲಕ್ಷ್ಮಣ್ ಅವರು.
ವಾಯ್ಸ್ ಹಾಕ್ಬೇಡ ನಿಂದ ಅದಕ್ಕೆ ಒಂದು ಮ್ಯೂಸಿಕ್ ಹಾಕು.
ಯಾರ್ದ? ಏಕೆ ವಾಯ್ಸ್ ಹಾಕ್ಬೇಡ ಅಂದ್ರೆ?
ಇಲ್ಲೇ ಸುಮಾರು ಹೊತ್ತು ಬೇಕು ಆಡ್ಸೋಕ್ಕಿನ್ನ.
ಹಿಟ್ ಅದು ಫುಲ್ ಮಾಡಲ್ಲ, ಸ್ವಲ್ಪ ಮಾಡ್ಕೊತೀನಿ ಕಣಂತ. ಮ್ಯೂಸಿಕ್ ಹಾಕಾರ ಹಿಟ್ ರುಬ್ಬದ್ಕೆ
ಹ್ಞೂ, ಏನೋ ಹಾಕು.
ಬುದ್ಧಿವಂತ. ಅದು ಪೇಸ್ಟ್ ಹಾಕೋ ಹಸಿಯ, ಅದು ಪೇಸ್ಟ್ ಹಾಕಳಿ, ಅದು ಸಿ ಜೊತೆಗೆ ಇದಲ್ಲಿ ಸ್ವಲ್ಪ ಹಾಕಳಿ, ಅದಕ್ಕೆ ಸ್ವಲ್ಪ ಇರಲಿ, ಇನ್ನೊಂದು ಸ್ವಲ್ಪ. ಒಂದು ಇಡಿ ಹಾಕಿನಿ ಉಪ್ಪು, ಉಪ್ಪು ಆದದ ಸಪ್ಪೆ ಆದದ ಗೊತ್ತಿಲ್ಲ.
ಹ್ಞೂ, ನಿಮ್ಮ ರಮೇಶ್ ಫೋನ್ ಮಾಡಿದೆ, ರಮೇಶ ಬರ್ತೀನಿ ಅಂತು.
ಹ್ಞೂ, ಏನಂತ? ಯಾರು ರಮೇಶಣ್ಣ?
ಹ್ಞೂ, ಒಬ್ರಿಗೂ ಮಾಡಿದೆ, ಆಯಿತು ಬರ್ತೀನಿ, ಬನ್ನಿ ಅವ್ರನ್ನೂ ಕರ್ಕೊಂಡು ಎರಡೇ ದಿನ ಇದ್ದೋಗ್ರಿ, ಜಾಸ್ತಿ ಬೇಡಿ ಅಂತ ಅಂದೆ.
ರಮೇಶಪ್ಪಗೆ ಮಾಡಿದ್ರಾ? ಏನಂತ ರಮೇಶಪ್ಪ? ಹ್ಞೂ ಹ್ಞೂ ಬಂದು ಊಟ ಉಣ್ಕೋಗೋದೇ ಕಷ್ಟ ನಿಂಗೆ, ಎರಡು ದಿನ ಇದ್ದಾರವ ಅವರು.
ಇಲ್ಲ ಇರಕ್ಕಾಯ್ಕಿಲ್ಲ ಇರಕ್ಕಾಯ್ಕಿಲ್ಲ ಬರ್ತೀನಿ ಬನ್ನಿ. ಗೌಡರೇ ಬಂದು ಫೋನ್ ಮಾಡು ಸಾಕು, ಕರ್ಕೊಬರ್ತೀನಿ, ಕರ್ಕೊಂಡೋಗಿ ಬಸ್ ಹತ್ತಿಸ್ತೀನಿ.
ಹ್ಞೂ ಸರಿ, ನೀನು ಇಟ್ಟ ರುಬ್ಬಿ, ನಾನು ಒಯ್ತೀನಿ, ಎಣ್ಣೆ ಕಾಯಕ್ಕಿಡ್ತೀನಿ.
ಹೇಗೋ ಅವರು ನಾನು ವಡೆ ಕಾಳು ಆಡಿಸೋ ಅಷ್ಟರಲ್ಲಿ ಬಂದು ಪಾಪ ಹಿಟ್ಟನ್ನ ರುಬ್ಬಿಕೊಟ್ರು. ನನಗಂತೂ ಆರಾಮಾಯಿತು. ಅದು ಸ್ವಲ್ಪ ಕಲ್ಲು ದಪ್ಪ ಇತ್ತಲ್ಲ, ನನಗೆ ಆಡ್ಸೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಿತ್ತು.
ಸೊಪ್ಪು ಸಣ್ಣ ಕುಯ್ಬೇಕಿತ್ತಲ್ವ? ಕಟ್ ಕಡ್ಡಿನೇ ಐತಲ್ಲ. ಕಡ್ಡಿ ಹಾಕ್ಲೇ ಬರ್ದಿತ್ತು ನಾನು.
ಈಗಲೇ ಮಳೆ ಇಲ್ಲ. ಮೊದಲು ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಆಯುಧ ಪೂಜೆ ಹಬ್ಬಕ್ಕೆ, ಗೌರಿ ಹಬ್ಬಕ್ಕೆ, ಮಕ್ಕೆ ಹಬ್ಬಕ್ಕೆ ಮಳೆ. ಈಗ ಮಳೆ ಕಡಿಮೆ ಆಗೋದು.
ಯಾರ ಜೊತೆ ಮಾತಾಡ್ತಿದ್ದಿ?
ನಿನ್ನ ಜೊತೆ.
ನಾನು ವಡೆ ಉಯ್ಯೋ ಬ್ಯುಸಿಲಿದ್ದೀನಿ, ನಿನ್ನ ಜೊತೆ ಮಾತಾಡೋಕೆ ಫ್ರೀ ಇಲ್ಲ. ಸಾಕಲ್ವಾ? ಪಾಪು, ಲವ್, ನಿನ್ನ ಫ್ರೆಂಡ್ಸ್ ಅದು ಕರ್ಕೊ ಬರೀಕಿಲ್ವ ವಡೆ ಪಾಯಸ ತಿನ್ನಕ್ಕೆ? ವಡೆ ಪಾಯಸ ತಿನ್ನಕ್ಕೆ ನಿನ್ನ ಫ್ರೆಂಡ್ಸ್ ಅದು ಕರ್ಕೊ ಬರೀಕಿಲ್ವ? ಹಾಂ, ಬಾತು
ಬಾಕ್ಲಾಕಿದಂತೆ.
ಬಾಕ್ಲಾಕಿದ್ರ ಅಂಗನವಾಡಿಗೆ ಹೋಗಿ ಅಲ್ವಲ್ಲಪ್ಪ ನೀನು? ಸಾಕಲ್ವಾ? ಇನ್ನೊಂದು ಹಬ್ಬೆ ಈ ರೀತಿ ತಟ್ಕೊಬಿಟ್ರೆ.
ಫೈನಲಿ ವಡೆ ಕೂಡ ರೆಡಿ ಆಯಿತು. ಸೊ ಯಾರಾದರೂ ಹೊಸ್ದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. Thank you.